ಅಣ್ಣ ನಮಸ್ತೆ.
ಅಣ್ಣ ನಮಸ್ಕಾರ. ಅಣ್ಣ.
ಮದುವೆ ವಿಚಾರವಾಗಿ ತುಂಬ ವಿಚಾರಗಳು ಓಡಾಡ್ತಿದೆ. ಸೊ ಅದಕ್ಕೆ ಏನಾದ್ರು ಸ್ಪಷ್ಟನೆ ಕೊಡ್ತೀರಾ ಏನು ಅಂತ?
ಅಣ್ಣ 100% ಫುಲ್ ಸ್ಟಾಪ್ ಇಡ್ತೀನಿ. ಯಾಕಂದರೆ ಇಷ್ಟು ದಿನ ಪ್ರಶ್ನೆಗಳೇ ಇತ್ತು. ಆಮೇಲೆ ಪ್ರಶ್ನೆಗಳಲ್ಲಿ ಅನ್ವಾಂಟೆಡ್ ಪ್ರಶ್ನೆಗಳು ತುಂಬ ಉಟ್ಕೊಂಡಿದ್ವು. ನನ್ನ ಮುಂದೆ ಬಂದು ಕೇಳ್ದಿರೋ ಇರೋ ಚಾನಲ್ಗಳು ಕೂಡ ಮಾತಾಡೋದು ಅದೊಂದು. ಆಮೇಲೆ ಇನ್ನೊಂದು ಬಹು ಮುಖ್ಯ ಬಹು ಇಂಪಾರ್ಟೆಂಟ್ ಏನಂದರೆ, ಸತ್ಯ ಸತ್ಯನೇ ಸುಳ್ಳು ಸುಳ್ಳೆ, ಅದು ನಿರೂಪಣೆ ಆಗಬೇಕು. ಅದು ಹುಡುಗನಾದರೂ ಆಗಲಿ ಹುಡುಗಿನಾದರೂ ಆಗಲಿ. ಯಾಕಂದರೆ ಮದುವೆ ಅನ್ನೋದು ಒಂದು ಗಂಡು ಹೆಣ್ಣಿನ ನಡುವೆ ನಡೆಯೋದು. ಬಟ್ ಅದ್ರ ಹಿಂದೆ ಎರಡು ಕುಟುಂಬಗಳು, ಎರಡು ವರ್ಗಗಳು, ಸಂಬಂಧಗಳು ಇರ್ತದೆ. ಅದರಲ್ಲೂ ನಮ್ಮ ಭಾರತದಲ್ಲಿ ಒಂದು ಬಹುಮುಖ್ಯ ಬಂದಿರೋದೇನಂತಂದರೆ ಹೆಣ್ಣಿಗೆ ಮೋಸ ಜಾಸ್ತಿ, ಗಂಡು ಮೋಸ ಮಾಡೋದು ಜಾಸ್ತಿ ಅಂತ. ದಯವಿಟ್ಟು ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಳೋದು, ಪರ ವಿರೋಧ 100 ಇರಲಿ, ಸತ್ಯಾಸತ್ಯತೆಗೆ ಗೌರವ ಕೊಡ್ರಿ. ನಿಮ್ಮ ಕಮೆಂಟ್ ಮುಖಾಂತರ ನೀವು ಇದನ್ನ ಅರ್ಥ ಮಾಡ್ಕೊಳ್ರಿ. ಒಂದು ಪೈಸಾ ನಾನು ಹೇಳೋ ಮಾತಲ್ಲಿ ತಪ್ಪಿದ್ರೆ ಇಡೀ ಕರ್ನಾಟಕ ಜನತೆ ಮುಂದೆ ಯಾವ ಮೀಡಿಯಾ ಕರೆದ್ರೂ ನಾನು ಬರ್ತೀನಿ. ಅದ್ರಕ ನಾನು ಎದುರುಗಡೆ ನಾನು ಏನು ಹೇಳಿರ್ತೀನಿ ಆ ವ್ಯಕ್ತಿ ಬರ್ಬೇಕು. ಯಾಕಂದರೆ ನಾನು ಇಲ್ದಿರೇ ಇರೋವಾಗ ಕೆಲವೊಂದು ವೀಡಿಯೋಗಳು ಮಾಡಿದ್ದು ನಾನು ಮನ್ಸಿಗೆ ಹಾಕ್ಕೊಂಡು ಇರಿಲ್ಲ. ಯಾಕಂತಂದರೆ ನನಗೆ ಪೂರ್ವಾಪರ ಅಷ್ಟೊಂದು ಗೊತ್ತಿರಲಿಲ್ಲ. ಈ ಇತ್ತೀಚಿನ ದಿನಗಳಲ್ಲಿ ಅವ್ರ ಮಕ್ಕಳಿಗೆ ಮದುವೆ ಮಾಡಬೇಕಂತ ಬಂದವಾಗ ನೀನು ನಿನ್ನ ಮನೆ ದೀಪ ಉರ್ಸ್ಕೊಂಡು ಇನ್ನೊಬ್ಬರ ಮನೆ ದೀಪ ಆರಿಸ್ಬೇಕು ಅಂತ ನೀನು ಯಾವಾಗ ತಿಳ್ಕೊಂಡೆ ಅಂತ ಅಂದವಾಗ ನಾನು ಅದಕ್ಕೆ ಅವಕಾಶನೇ ಕೊಡಲ್ಲ. ಯಾಕಂತಂದ್ರೆ ನೀನು ಬೇರೆ ಒಂದು ಮನೆ ದೀಪ ಆರಿಸ್ತಾ ಇಲ್ಲ, ಈ ಥರ ಎಷ್ಟೋ ಮನೆ ಜೀವನಗಳು ಹಾಳು ಮಾಡಿದ್ದೀಯಾ. ಸೋ ಕಾಲ್ಡ್ ನನ್ನ ಜೀವನದ ಡ್ಯಾಶ್ ಇನ ಕತೆಗೆ ಎಂಡ್ ಕೊಡ್ತೀನಿ ಇವಾಗ ಆರಂಭ. ಡ್ಯಾಶ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಜೀವನದಲ್ಲಿ ಯಾರಾದರೂ ನಮಗೆ ಇದ್ದಾರೆ ಅಂತಂದರೆ ಅವ್ರು ಇರ್ತಾರೆ ಅಂತ ನಾವು ಒಂದು ಹೋಪ್ಸಿಟ್ಟಿರ್ತೀರಿ. ಆವಾಗ ನಾವು ಒಂದು ಪದವಿ ಕೊಟ್ಟಿರ್ತೀರಿ ಅವ್ರಿಗೆ. ಅದು ಯಾವಾಗಲೂ ಕಿತ್ಕೊಂಡು ಹೋಗ್ಬಿಟ್ಟವ್ರೆ ಅಂತಂದಾಗ ಏನು ಕೊಡ್ತೀರಾ ಅದಕ್ಕೆ? ಅದಕ್ಕೆ ನೀವೇ ಕರ್ನಾಟಕದ ಜನತೆ, ಯಾಕೆ ನಾನು ಹೇಳ್ತೀನಿ ಅಂತಂದರೆ, ನಾನು ಇವತ್ತು ಜನದಿಂದನೇ ನಾನು ಬೆಳೆದಿದ್ದು. ನನ್ನ ಜೀವನ ಹೇಳ್ಬಿಟ್ರೆ ದೇವ್ರಣೆ ವಾಸ್ತವ ಯಾರನ್ನಾದ್ರೂ ಕೇಳ್ಕೊಂಬಂಡ್ರಿ. ನಮ್ಮ ಅಣ್ಣ ತಮ್ಮಂದ್ರ ಸಮೇತವಾಗಿ ನಾವು ಒಟ್ಟು ಕುಟುಂಬದಿಂದ ನಾನು ಹೊರಗಡೆ ಬಂದಾಗ ನನ್ನ ವಯಸ್ಸು 16, 16ನೇ ವಯಸ್ಸಲ್ಲಿ ಇಂಥದ್ದು ಅಂದ್ಬಿಟ್ಟು ನಮ್ಮ ದುಡ್ಡು ಕೊಟ್ಟು ಇದು ಮಾಡಿಲ್ಲ. ಇಷ್ಟು ಸಾಮ್ರಾಜ್ಯ ಕಟ್ಟಿದ್ದೀನಿ ಅಂದರೆ 1 ರೂಪಾಯಿ ಮೋಸದ ದುಡ್ಡಾಗಲಿ ಇಲ್ಲ. ಕೆಲವ್ರು ಅಂತಾರೆ ಹಂಗೇನಾದ್ರು ಇನ್ನೇನು ಬೆಳೆದ್ಬಿಟ್ಟಾರೆ ನೈಟ್ ಆ್ಯಂಡ್ ನೈಟ್ ಅಂತ. ಯಾರಾದರೂ ಬಂದು ಕೇಳ್ಕೊಂಬೋದು ವರ್ತೂರಲ್ಲಿ ಹೆಂಗಿವ್ರು ಏನು ಅಂತ. ಯಾಕೆ ಹೇಳ್ತೀನಿ ಅಂತಂದರೆ, ಇದು ಒಂದು ದಿನದ ಬಾಳಲ್ಲ, ಹೆಸ್ರು ಮಾಡೋದು ಹೆಸ್ರು ಕೆಡ್ಸ್ಕೊಳೋದು. ಈ ಅವಿವೇಕಿಗಳು ಒಂದಿಂದಲೇ ಬೆಳೆದು ಒಂದಿಂದಲೇ ಸತ್ತೋಗ್ತಾರೆ. ಅದು ಬಿಟ್ಬಿಡ್ರಿ, ಇನ್ನೊಬ್ಬರ ಜೀವನಗಳಲ್ಲಿ ಆಟ ಆಡಿ ಇನ್ನೊಬ್ಬರು ಮನ್ಸುಗಳನ್ನ ನೋವು ಮಾಡಿ ಅದು ಯಾವತ್ತೂ ಉದ್ಧಾರಕ್ಕಾಗಲ್ಲ. ಇದು ನಾನು ಯಾಕೆ ಇದು ನಿಮ್ಮನ್ನು ಕರೆಸಿ ನಾನು ಮೀಡಿಯಾಗಳ ಮುಂದೆ ಹೇಳ್ತಾ ಇದ್ದೀನಿ. ದೊಡ್ಡ ಮೀಡಿಯಾ ಇದು ಏನಂತೀರ, ಪಬ್ಲಿಕ್ ಮೀಡಿಯಾಗಳಿಗೆ ಹೋಗ್ಬೋದು, ಅಲ್ಲಿ ಖರ್ಚು ವೆಚ್ಚಗಳು ಇರ್ತವೆ. ಆಮೇಲೆ ಅಲ್ಲಿ ಹೋಗಿ ಅವರು ಇದರಲ್ಲೇ ಕೂತ್ಕೊಬೇಕು. ನಾನು ನನ್ನ ಮನಸಾಕ್ಷಿಕ ನಾನು ಬದುಕಿರೋದು ನಿಜ ಆಗಿರೋ ಕಾರಣ ಒಂದೇ ಒಂದು ಫೋನಲ್ಲಿ ಮಾಡೋ ವೀಡಿಯೋ ಕೂಡ ಅದು ನಿಜ ಇದ್ರೆ ಆಗ್ತದೆ. ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ ನಿಮಗೆ, ಕೊಡ್ಬೋದೋ ಇಲ್ಲೋ ಗೊತ್ತಿಲ್ಲ, ಬಟ್ ನನ್ನನ್ನು ಅನ್ವಾಂಟೆಡ್ ಆಗಿ ತಗೊಂಡಿರೋದು ಕೊಡ್ತೀನಿ. ಇವರು ಎಲ್ಲೆಲ್ಲಿ ಸಿಗ್ತಾವೋ ಈ ವಿಡಿಯೋಗಳು ಅಂತ ನಾ ಒಂದು ವಿಡಿಯೋ Madenooru Manu ಮಾಡ್ತಾರೆ. ಒಂದು ಕಲಾವಿದ ಅನ್ನೋದು ಹೆಂಗೆ ಅಂತಂದರೆ, ಕಲೆಗೆ ಬೆಲೆ ಕೊಟ್ಟವನು ಕಲಾವಿದ. ಮನಸ್ಥಿತಿನ ತಗೊಂಡು ಬಂದು ಕಲಾವಿದನಾಗಿ ಮಾಡಕ್ಕೆ ಬರ್ತಾನಲ್ಲ, ಅವನು ಯಾವತ್ತೂ ಅವನ ಮನಸ್ಥಿತಿ ಕರೆಕ್ಟಾಗಿ ಸ್ಥಿರವಾಗಿರಲ್ಲ. ಉದಾಹರಣೆ ಅವನೇನೆ. ಯಾಕೆ ಮಾತು ಹೇಳ್ತೀನಿ ಅಂತಂದರೆ, ನಾನು ಎಷ್ಟೋ ಹೇಳಿರೋ ಮಾತುಗಳು ಇವತ್ತೂ ಮಾತಾಡ್ತಾರೆ. ಕೆಚ್ಚಾಗಿ ಹೇಳಿದ್ದೀನಿ ಹೆಂಗೆ ಬದುಕಬೇಕು ಮನುಷ್ಯನ ಅನ್ನೋದು, ಅಂಥದ್ದು ಹೇಳಿಲ್ಲ ನೀನು. ಒಂದು ದುಃಖದಲ್ಲಿ ಒಂದು ಮನುಷ್ಯನ ಹೇಳೋದು ನಿನಗೆ ಅಷ್ಟು ಜೋಕಾಗಿದ್ದಕ್ಕೆ ನಿನ್ನ ಜೀವನ ಏನಪ್ಪ ಆಯಿತು? ಮಿಸ್ಟರ್ ಆ್ಯಂಡ್ ಮಿಸಸ್ ಏನೋ ಗೊತ್ತಿಲ್ಲ, ಅಲ್ಲಿ ನಟನೆ ಮಾಡಿರ್ತಕ್ಕಂಥ ಹೀರೋಯಿನ್ಗೂ ಕೇಳ್ತೀನಿ, ನಿಮಗೂ ನೈತಿಕತೆ ಅನ್ನೋದು ಇರ್ತೈತಲ್ಲ. ಒಬ್ರು ಯಾರೋ ನಮ್ಮ ಪಕ್ಕದಲ್ಲಿ ಅವಿವೇಕಿ ಇದ್ದಾನೆ ಅಂತಂದ್ರೆ ಅಟ್ಲೀಸ್ಟ್ ಅವಿವೇಕಿಯಿಂದ ದೂರನಾದ್ರೂ ಹೋಗ್ಬೇಕಿಲ್ಲ, ಅದ್ರ ನಿಲ್ಲಿಸ್ಬೇಕು. ಇದಿರ್ಬೇಕು ಮನುಷ್ಯನ್ಕ. ಯಾಕೆಂದ್ರೆ ಮೀಡಿಯಾ ಮುಂದೆ ಇದ್ದೀರಿ ನಾವು, ಬೇರೆ ಹತ್ರ ಇಲ್ಲ. ಆ ಕಾರಣಕ್ಕೆ ಇನ್ನೂ ಐತೆ ಎಕ್ಸಾಂಪಲ್ಗಳು ಕೊಡ್ಬೇಕಂದ್ರೆ, ಇದು ಸಡನ್ನಾಗಿ ನಡೆದಿದ್ದಕ್ಕೆ ಹೇಳ್ತೀನಿ ನಾನು. ಅದು ವಿಡಿಯೋ ನನಗೆ ಒಂದು ವಾರ ಆಗೈತೆ ಇದು ಬಂದು, ನನಗೆ ಗೊತ್ತಿಲ್ಲ. ಒಬ್ಬರು ನೈಟ್ ಕಳಿಸ್ತಾರೆ, ಏ ನಿನ್ನ ಥರ ಇಮಿಟೇಟ್ ಮಾಡೋರು ನೋಡು ಅಂತ. ನನ್ನ ಥರ ಇಮಿಟೇಟ್ ಅಂದ್ರೆ ನಾನು ಮಾತಾಡಿರೋದು ಈ ಥರ ಎಲ್ಲ ಮಾಡಿರ್ತಾರೆ. ನನಗಿದು ಬಂದಿದ ತಕ್ಷಣವೇ ಅನಿಸ್ತು, ಇದು ಒಂಥರ ಒಬ್ಬರನ್ನ ಏನಂತೀರ ಕೆಳಗೆ ಹಾಕೋದು, ಒಂಥರ ಚೇರ್ಸೋ ಥರ ಇತ್ತು. ಅಯ್ಯೋ ಭಗವಂತ, ನಾನು ಒಂದು ಮನಸ್ಸಿಂದ ದುಃಖವಾಗಿ ಹೇಳಿದ್ದು ಈ ಥರ ಎಲ್ಲ ನಡೀತೈತಾ ನೋಡ್ಕೋ ಸ್ವಾಮಿ, ಇಷ್ಟೇ ದೇವರನ್ನೇ ಹೇಳಿದ್ದು ನಾನು. ಏನು ಬಂತು? ಇದೇ ಮೀಡಿಯಾಗಳ ಮುಂದೆ ನೀನು ಫಸ್ಟ್ ಮಾತಾಡ್ದಾಗ ಬಂದು ಮಾತಾಡೋ, ನೀನು ಬಂದು ನಾನೇ ಹಾಕ್ತೀನಿ ಹಾರ. ಇಲ್ಲ ಇದೇ ಮೀಡಿಯಾದವ್ರು ನೀನು ಫಸ್ಟ್ ಕೊಟ್ಟಾಗ ಮರ್ಯಾದೆ ಕೊಟ್ಟರೆ ಇವ್ರಿಗೂ ನೈತಿಕತೆ ಇಲ್ಲ ಅಂತ ನಾನು ಹೇಳ್ತೀನಿ ಈ ಮೀಡಿಯಾದವ್ರಿಗೆ, ಅಲ್ವಾ? ಯಾವತ್ತೇ ಆಗಲಿ ಆಡೋ ಮಾತು, ನಡ್ಕೊಳೋ ನಡವಳಿಕೆ ಎರಡು ಒಂದಿರಬೇಕು. ಇದು ಕನೆಕ್ಟ್ ಆಗಿಬಿಟ್ರೆ ಅಣ್ಣ, ಕಲ್ ಮೇಲೆ ಹೋಗಿ ನಿಂತ್ಕೊಂಡು ಭಗವಂತನ ಬಿಡ್ರಿ, ನೀರು ಬರ್ಬೇಕಲ್ಲಿ. ಇದೈತಲ್ಲ, ಇದು ಡೇಂಜರ್ ಜಾಸ್ತಿ. ಯಾಕಂತಂದರೆ ಇದಕ್ಕೆ ಇದು ಯಾವ ಕನೆಕ್ಷನ್ ಇರಲ್ಲ, ಇದು ಹೆಂಗೆ ಬೇಕೋ ಹಂಗೆ ಆಡಿಸ್ತಾ ಇರ್ತದೆ. ಅದಕ್ಕೆ ಅದು ಕೆಲಸ ಮಾಡಬೇಡ್ರಿ. ಆಮೇಲೆ ಇದು ಹೇಳೋ ಅವಶ್ಯಕತೆನೂ ಇರಲಿಲ್ಲ, ಒಂದು ಎಕ್ಸಾಂಪಲ್ ಸೆಟ್ ಮಾಡ್ಬೇಕಂತ ನಾನು ಹೇಳಿದ್ದು.